ಉತ್ತಮ ಟಿವಿಗೆ ಸ್ವಾಗತ. ಹೊನ್ನಾವರದಿಂದ ಸಮೀಪದಲ್ಲಿರುವ ಉತ್ತರ ಕನ್ನಡದ ಪ್ರಸಿದ್ಧ ದೇವಾಲಯವಂತ ಇಡಗುಂಜಿ ದೇವಾಲಯದಲ್ಲಿ ಮಾಡುವಂಥ ಸಾಂಬಾರ್ ರೆಸಿಪಿಯನ್ನು ನೋಡೋಣ ಬನ್ನಿ. ಬ್ಯಾಡಗಿ ಮೆಣಸು ನಾಲ್ಕು, ಮೆಂತೆ ಒಂದು ಚಮಚ, ಧನಿಯಾ ಕಾಳು ಎರಡು ಚಮಚ, ಜೀರಿಗೆ ಎರಡು ಚಮಚ, ಚಿಟಿಕೆಯಷ್ಟು ಸಾಸಿವೆ ಮತ್ತು ಸ್ವಲ್ಪ ಕೈ ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ಹುರಿದುಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಕಾಲು ಕೆ ಜಿ ತೊಗರಿಬೇಳೆ ನೆನೆ ಹಾಕಿ, ಅರಿಶಿನ ಹಾಕಿ ನೆನೆ ಹಾಕಬೇಕು. ಒಂದು ದೊಡ್ಡ ಗಾತ್ರದ ಟೊಮೆಟೊ, ಮೂರು ಹಸಿಮೆಣಸು ಹೆಚ್ಚಿಟ್ಕೊಳ್ತಿದ್ದೇನೆ. ಹಾಗೂ ಬೇಯಿಸ್ಕೊಂಡಿರುವ ತೊಗರಿಬೇಳೆಯ ಸೋಸಬೇಕು, ಅಂದರೆ ಹಿಡಿತು ಹಾಕುವಂಗಿಲ್ಲ, ಫಿಲ್ಟ್ರ್ ಮಾಡಿಟ್ಕೊಳ್ಬೇಕು. ತಿಳಿಸಾರು ಚೆನ್ನಾಗಿರುತ್ತೆ. ಇಡಗುಂಜಿ ದೇವಾಲಯದಲ್ಲಿ ಮಾಡುವಂಥ ಸಾಂಬಾರು ಇದು. ಬೇಳೆ ಕಟ್ಟಂತ ಹೇಳೋದು ನೋಡಿ, ಬೇಳೆ ಕುದೀತಾ ಇದೆ. ಅದಕ್ಕೆ ಟೊಮೆಟೊ ಮತ್ತು ಹಸಿಮೆಣಸು ಆವಾಗ ಹೆಚ್ಚಿಟ್ಟುಕೊಂಡು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಾಕಿ ಎರಡು ಚಮಚ ಉಪ್ಪು ರುಚಿಗೆ ತಕ್ಕಷ್ಟು, ಹಿಂಗನ್ನು ಸ್ವಲ್ಪ ಕರ್ಡ್ಕೊಳ್ತಿದ್ದೇನೆ. ಹುಣಸೆಹಣ್ಣು ಲಿಂಬು ಗಾತ್ರದ್ದು ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನೀರಲ್ಲಿ. ಹಿಂಗಿನ ನೀರನ್ನು ಹಾಕಿದ್ದೇನೆ ನೋಡಿ. ಹುಣಸೆಹಣ್ಣಿನ ಲಿಂಬೆ ಗಾತ್ರದ ಹುಣಸೆಹಣ್ಣಿನ ನೀರು. ಚೆನ್ನಾಗಿ ಕುದಿದ ನಂತರ ಕಾಯಿ ಹಾಲನ್ನು ಹಾಕಬೇಕು ಇದಕ್ಕೆ. ನಾನು ಎರಡು ದೊಡ್ಡ ಸ್ಪೂನಲ್ಲಿ ಹಾಕಿದ್ದೇನೆ. ಆ ನಂತರ ಹಾಗೂ ಹುಡಿ ಮಾಡ್ಕೊಂಡಿದ್ನಲ್ಲ ಆ ಪೌಡ್ರು ಇದಕ್ಕೆ ಹಾಕ್ಕೊಂಡಿದ್ದೇನೆ.
ಚೆನ್ನಾಗಿ ಕುದಿ ಬಂದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಒಂದು ಸಣ್ಣದೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಸ್ವಲ್ಪ ಇಂಗು, ಸಾಸಿವೆ, ಒಳ್ಳೆ ಒಗ್ಗರಣೆ ಕೊಟ್ಟಿರೋದು. ಒಣಮೆಣಸು ಹಾಕಿ, ಇಂಗು, ಸಾಸಿವೆ ಮತ್ತು ಒಣಮೆಣಸು ಹಾಕಿ ಒಗ್ಗರಣೆ ಕೊಟ್ಟಿರೋದು. ನೀವು ಒಂದು ಸಲ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.